ಇನ್ನು ಪೆಹಲ್ಗಾಮ್ನ ಬೈಸರ್ನಲ್ಲಿ ಆದಂತ ಉಗ್ರರ ಅಟ್ಯಾಕ್ಗೆ ಅಲ್ಲಿನ ಸ್ಥಳೀಯರೇ ಕುಮ್ಮಕ್ಕು ಕೊಟ್ಟಿದ್ರು ಅನ್ನೋದು ಈಗ ಬಯಲಾಗ್ತಾ ಇದೆ. ಉಗ್ರರಿಗೆ ಆಶ್ರಯ ನೀಡಿದಂತ ವ್ಯಕ್ತಿ ನದಿಗೆ ಹಾರಿ ಸಾವನ್ನಪ್ಪಿರೋದು. ಈಗಾಗಲೇ ಎನ್ಐಎ ಅಧಿಕಾರಿಗಳು ತಂಡ ತನಿಖೆ ನಡೆಸುತ್ತಾ ಇರುವಂತ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿ ಗೊತ್ತಾಗಿತ್ತು. ಸ್ಥಳೀಯರು ಕೆಲವರು ಮತಾಂಧರೇನಿದ್ದಾರೆ ಅವರು ಉಗ್ರರಿಗೆ ಸಾಥ್ ಕೊಟ್ಟಿದ್ರು, ಪೆಹಲ್ಗಾಮ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರು ಅಂತ. ಭದ್ರತಾ ಪಡೆಯನ್ನ ಕಂಡ ತಕ್ಷಣ ನದಿಗೆ ಜಿಗಿದಿದ್ದಾನೆ ಇಮ್ತಿಯಾಜ್ ಅನ್ನುವಂತ ವ್ಯಕ್ತಿ. ಭದ್ರತಾ ಪಡೆ ಕಾರ್ಯಾಚರಣೆ ವೇಳೆ ಪರಾರಿಯಾಗೋದಕ್ಕೆ ಯತ್ನಿಸಿದ್ದಾನೆ, ಬಟ್ ಎಲ್ಲೋ ದಿಕ್ಕು ತೋಚದೆ ನದಿಗಾರಿ ಸಾವನ್ನಪ್ಪಿರೋದು. ಪರಾರಿ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ನದಿಗೆ ಜಿಗಿದು ಇಮ್ತಿಯಾಜ್ ಸಾವನ್ನಪ್ಪಿರುವಂತದ್ದು. ನದಿಗೆ ಜಿಗಿದು ಉಗ್ರರ ಸಹಾಯಕ ಇಮ್ತಿಯಾಜ್ ಸಾವನ್ನಪ್ಪಿರೋದು. ಶಂಕಿತ ಉಗ್ರ ಓಡಿ ಹೋಗುವಂತ ದೃಶ್ಯ ಡ್ರೋನ್ ನಲ್ಲಿ ಸೆರೆಯಾಗಿದೆ, ಅದನ್ನು ಕೂಡ ನೀವು ಗಮನಿಸಬಹುದು, ತೋರಿಸ್ತೀವಿ. ಉಗ್ರರಿಗೆ ಆಶ್ರಯ ನೀಡಿದ್ದಂತ ವ್ಯಕ್ತಿ ಇಮ್ತಿಯಾಜ್, ಈತನನ್ನ ತನಿಖೆ ಮಾಡೋದಕ್ಕೆ ಅಂತ ಹಿಡಿಯೋದಕ್ಕೆ ಅಂತ ಪೊಲೀಸರು ಹೋಗ್ತಾ ಇರುವಂತ ಸಂದರ್ಭದಲ್ಲಿ ನೋಡಿ ಅದೇ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಡ್ರೋನ್ ನಲ್ಲಿ ಸರಿಯಾದಂತ ದೃಶ್ಯ ಇದು. ಅಧಿಕಾರಿಗಳಿಂದ ಭದ್ರತಾ ಪಡೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಹೋದಾಗ ನದಿಗೆ ಹಾರಿ ಇಮ್ತಿಯಾಜ್ ಅನ್ನುವಂತ ವ್ಯಕ್ತಿ ಸಾವನ್ನಪ್ಪಿರೋದು. ಈತ ಕಾಶ್ಮೀರದ ಸ್ಥಳೀಯ ಉಗ್ರರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದ. ಉಗ್ರರಿಗೆ ಈ ದಾಳಿಯ ಇಂಚಿಂಚು ಡೀಟೇಲ್ಸ್, ಅಂದ್ರೆ ಇಂಥ ಸಂದರ್ಭದಲ್ಲೇ ಬಂದು ದಾಳಿ ಮಾಡಬೇಕು, ಇದೇ ಜಾಗದಲ್ಲೇ ಬರಬೇಕು, ಅದೆಲ್ಲದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇದ್ದ ಅನ್ನೋದು ಗೊತ್ತಾಗಿದೆ. ಅಂತಹ ವ್ಯಕ್ತಿಯನ್ನ ಹಿಡಿಯೋದಕ್ಕೆ ಅಂತ ಭದ್ರತಾ ಪಡೆ ಬೆನ್ನಟ್ಟಿ ಹೋದಂತ ಸಂದರ್ಭದಲ್ಲಿ ಆತ ನದಿಗಾರಿ ಸಾವನ್ನಪ್ಪಿದ್ದಾನೆ. ಆ ನದಿಗಾರಿ ಸಾವನ್ನಪ್ಪಿರುವಂತಹ ದೃಶ್ಯವನ್ನ ಡ್ರೋನ್ ನಲ್ಲಿ ಸೆರೆ ಹಿಡಿಯಲಾಗಿದೆ. ಅದೇ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಪಹಲ್ಗಾಮ್ನ ಬೈಸರನ್ನಲ್ಲಿ ನಡೆದಂತಹ ದಾಳಿಗೆ ಈತನ ಕುಮ್ಮಕ್ಕು ಕೂಡ ಇತ್ತು ಅನ್ನೋದು ಗೊತ್ತಾಗಿದೆ. ಈತನನ್ನು ಹಿಡಿಯೋದಕ್ಕೆ ಹೋದಾಗ್ಲೇ ಈ ವ್ಯಕ್ತಿ ನದಿಗಾರಿ ಸಾವನ್ನಪ್ಪಿದ್ದಾನೆ. ನೋಡಿ, ಪೆಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂತೆ ಅನೇಕರಿಗೆ ಪ್ರಶ್ನೆ ಇತ್ತು, ಅನುಮಾನ ಇತ್ತು. ಅಲ್ಲಿ ಹೇಗೆ ಉಗ್ರರು ಹೊರಗಡೆಯಿಂದ ಬಂದ್ಬಿಡ್ತಾರೆ, ಈ ಜಾಗದಲ್ಲೇ ಟಾರ್ಗೆಟ್ ಮಾಡಬೇಕು ಅಂತ ಹೇಗೆ ಗೊತ್ತಾಗುತ್ತೆ ಅಂತ. ಅವರು ಆಗಾಗಲೇ ಒಂದಷ್ಟು ಮೂರ್ನಾಲ್ಕು ಸ್ಥಳಗಳನ್ನ ಟಾರ್ಗೆಟ್ ಮಾಡಿದ್ರು. ಬೇತಾಬ್ ಕಣಿವೆ ಇರ್ಬೋದು, ಅಲ್ಲಿನ ಪಾರ್ಕ್ ಇರ್ಬೋದು, ಅದೇ ರೀತಿಯಾಗಿ ಈ ಒಂದು ಬೈಸರನ್ ಕಣಿವೆ. ಕೊನೆಯದಾಗಿ ಬೈಸರನ್ ಕಣಿವೆಯನ್ನ ಟಾರ್ಗೆಟ್ ಮಾಡೋದಕ್ಕೆ ಕಾರಣ ಅಲ್ಲಿನ ಸ್ಥಳೀಯ ಕೆಲವೊಂದು ಮತಾಂಧ ಶಕ್ತಿಗಳೇನಿದ್ದಾವೆ, ಈ ಒಂದು ಪೆಹಲ್ಗಾಮ್ನ ಬೈಸರನ್ ಕಣಿವೆಯಲ್ಲಿ ಭದ್ರತೆ ಇರೋದಿಲ್ಲ ಇಂಥ ಸಂದರ್ಭದಲ್ಲಿ. ಜೊತೆಗೆ ನೀವು ಅಟ್ಯಾಕ್ ಮಾಡಿದ್ರಿ ಅಂದ್ರೂ ಕೂಡ ಈಸಿಯಾಗಿ ತಪ್ಪಿಸ್ಕೊಳ್ಬಹುದು, ಎಂಟ್ರಿ ಕೂಡ ಈಸಿಯಾಗುತ್ತೆ, ಎಕ್ಸಿಟ್ ಕೂಡ ಈಸಿಯಾಗುತ್ತೆ. ನೀವು ಅಟ್ಯಾಕ್ ಮಾಡಿದ ತಕ್ಷಣ ಭದ್ರತಾ ಸೇನೆ ಅಲ್ಲಿಗೆ ಬರೋದಕ್ಕಾಗಲ್ಲ. ಒಂದಷ್ಟು ಕೆಸರು ತುಂಬಿದ ಜಾಗ, ದುರ್ಗಮ ಅರಣ್ಯ ಪ್ರದೇಶ, ಈ ಡೀಟೇಲ್ಸ್ ಏನಿದೆ ಹೊರಗಿನ ಉಗ್ರರಿಗೆ, ಪಾಕಿಸ್ತಾನದಿಂದ ಬಂದಿರುವಂತ ಉಗ್ರರಿಗೆ ಗೊತ್ತಾಗಬೇಕು ಅಂತ ಅಂದ್ರೆ ಅವರಿಗೆ ನೇರವಾಗಿ ಗೊತ್ತಾಗಲ್ಲ, ಬದಲಿಗೆ ಅಲ್ಲಿನ ಸ್ಥಳೀಯರು ಯಾರೋ ತಿಳಿಸಿದ್ರು ಅನ್ನುವಂತ ಒಂದು ದೊಡ್ಡದಾದ ಅನುಮಾನ ಇದ್ದೇ ಇತ್ತು. ಆ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಪುಷ್ಟಿ ಕೊಡುವಂತಾನೆ ಕೆಲವರನ್ನ ಅಲ್ಲಿ ತನಿಖೆ ಮಾಡಲಾಯಿತು, ಪ್ರತ್ಯಕ್ಷದರ್ಶಿಗಳನ್ನ ವಿಚಾರಿಸಿದ್ರು, ಸ್ಟೇಟ್ಮೆಂಟ್ ಪಡ್ಕೊಂಡ್ರು. ಅದೇ ರೀತಿಯಾಗಿ ಅಲ್ಲಿ ಅಂಗಡಿ ಇಟ್ಕೊಂಡವ್ರನ್ನು ಕೂಡ ಮಾತನಾಡಿಸಿದ್ರು, ಸ್ಟೇಟ್ಮೆಂಟ್ ಪಡ್ಕೊಂಡ್ರು. ಅದರಲ್ಲಿ ಕೆಲವೊಬ್ರು ಅಂದ್ರೆ ಒಟ್ಟು 14 ಜನರನ್ನ ಪಟ್ಟಿ ಮಾಡಲಾಗಿತ್ತು ಉಗ್ರರನ್ನ, ಅವ್ರಿಗೆ ಸಪೋರ್ಟ್ ಮಾಡಿದ್ರು ಅಂತ ಕೂಡ ಕೆಲವರನ್ನ ಕರೆಸಿ ವಿಚಾರಣೆ ನಡೆಸಿದ್ರು. ಆ ಸಂದರ್ಭದಲ್ಲಿ ಒಬ್ಬೊಬ್ಬರನ್ನು ಕೂಡ ತನಿಖೆ ಮಾಡಿದಾಗ ಒಂದೊಂದು ಮಾಹಿತಿ ಗೊತ್ತಾಗಿತ್ತು. ಈ ಇಮ್ತಿಯಾಜ್ ಅನ್ನುವಂಥ ವ್ಯಕ್ತಿ ಉಗ್ರರಿಗೆ ಕೈ ಜೋಡಿಸಿದ್ದ, ಕೊನೆಗೂ ಕೂಡ ಆತ ನೋಡಿ ನದಿಗೆ ಹಾರಿ ಸಾವನ್ನಪ್ಪಿದ್ದಾನೆ, ತನಗ್ ತಾನೇ ಶಿಕ್ಷೆ ಕೊಟ್ಕೊಂಡಿದ್ದಾನೆ.